ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ರಾತ್ರೋ ರಾತ್ರಿ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಒಂದು ಬಿಗ್ ಶಾಕ್ ನ ಸಿದ್ದರಾಮಯ್ಯ ಸರ್ಕಾರ ಕೊಡ್ತಾ ಇದೆ. ಟಿವಿ ನ್ಯೂಸ್ ಗಳಲ್ಲೂ ಕೂಡ ಈಗೆಲ್ಲ ನೋಡ್ತಾ ಇದ್ದೀರಾ. ಈ Gruhalakshmi yojane ಅಂತ ಏನು ಕೊಡ್ತಾ ಇದ್ದಾರೆ ಎರಡೆರಡು ಸಾವಿರ ರೂಪಾಯಿ ಹಣವನ್ನ, ಆ ಒಂದು ಯೋಜನೆಯನ್ನ ನಿಲ್ಲಿಸಬೇಕು ಅನ್ನೋದೇ ಈ ಒಂದು ರಾಜ್ಯ ಸರ್ಕಾರದ ಉದ್ದೇಶ. ಅವರ ಬಳಿ ದುಡ್ಡಿಲ್ಲ, ಆದ್ರೂ ಕೂಡ ಕೊಟ್ಕೊಂಡು ಹೋಗ್ತಾ ಇದ್ದಾರೆ, ಸಾಲಕ್ಕೆ ಸಾಲ ಸಾಲಕ್ಕೆ ಸಾಲ ಅಂತ ಮಾಡ್ಕೊಂಡು. ಸೊ ಇವಾಗ ಅದನ್ನ ನಿಲ್ಲಿಸಬೇಕು ಹೇಗಾದ್ರೂ ಮಾಡಿ ಅಂತ ಹೇಳ್ಬಿಟ್ಟು ಇಲ್ಲಿ B P L ration card ಗಳನ್ನ ರದ್ದು ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಹನ್ನೊಂದು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗ್ತಾ ಇದೆ. ಅವರು ಶ್ರೀಮಂತರೇ ಇರೋದಿಲ್ಲ, ಅಂತವ್ರನ್ನೆಲ್ಲ ಇವರು I T returns ಅಂತ ಹೇಳಿ ಬಿ ಪಿ ಎಲ್ ಇಂದ ಎ ಪಿ ಎಲ್ ಗೆ ವರ್ಗಾವಣೆ ಮಾಡಿದ್ದಾರೆ ಅಂತ ಹೇಳಿ ದೂರನ್ನ ಇಡ್ತಾ ಇರುವಂತದ್ದು. ಎಲ್ಲ ಸಿಕ್ಕಾಪಟ್ಟೆ ಸರ್ಕಾರದಲ್ಲಿ ವೈರಲ್ ಆಗ್ತಾ ಇರೋ ವಿಷಯ ಇದೇನೆ, ನೀವೆಲ್ಲ ನೋಡ್ತಾನೆ ಇರ್ತೀರಾ ಅನ್ಕೊಂಡಿದ್ದೀನಿ ಲೇಟೆಸ್ಟ್ ನ್ಯೂಸ್. ಸೊ ಈಗ Gruhalakshmi yojane ನಿಲ್ಲಿಸಬೇಕು ಅಂತಾನೆ ಹಾಗಾದ್ರೆ ಸರ್ಕಾರ ಈ ರೀತಿಯಾಗಿ ಬಿ ಪಿ ಎಲ್ ಕಾರ್ಡ್ ಗಳನ್ನ ರದ್ದು ಮಾಡ್ತಾ ಇದೆಯಾ? ಎಷ್ಟು ಜನಗಳದ್ದು ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿದೆ, ನಿಮ್ದು ಆಗಿದೆಯಾ ಅಂತ ಹೇಳ್ಬಿಟ್ಟು ನೀವು ಕೂಡ ತಿಳ್ಕೊಬೇಕಾಗತ್ತೆ, ಓಕೆನಾ? ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕೊಡ್ತೀನಿ. ಹಾಗೆ B P L card A P L ಗೆ ವರ್ಗಾವಣೆ ಮಾಡಿರೋದಾಗಿರ್ಲಿ ಅಥವಾ ಬಿ ಪಿ ಎಲ್ ಕಾರ್ಡ್ ಗಳನ್ನ ರದ್ದೇ ಮಾಡಿರೋದಾಗಿದ್ರು ಕೂಡ ನೀವುಗಳು ಹೇಗೆ ಸರಿಪಡಿಸ್ಕೋಬೇಕು, ಯಾರನ್ನ ಮೀಟ್ ಮಾಡ್ಬೇಕು ಅಂತ ಹೇಳಿ ಕೂಡ ಈಗ ಪರಿಷ್ಕರಣೆ ನಡೆಸ್ತಾ ಇದ್ದಾರೆ. ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಸೊ ಇದು ಮಾತ್ರ ಅಲ್ಲ, ನಿಮ್ಮ ಮನೆಯಲ್ಲಿ ಏನಾದ್ರೂ ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಅದು ಚಿಕ್ಕ ಮಕ್ಳಾಗಿರ್ಲಿ ದೊಡ್ಡ ಮಕ್ಳಾಗಿರ್ಲಿ, ನಮ್ಮ ರೆಸ್ಪಾನ್ಸಿಬಿಲಿಟಿ ತಂದೆ ತಾಯಿಗಳದ್ದು ನಿಜವಾಗ್ಲೂ ಹೇಳ್ತೀನಿ ತುಂಬಾನೇ ಜಾಸ್ತಿ ಆಗ್ತಾ ಹೋಗ್ಬೇಕು ಹೊರತು ಮಕ್ಕಳು ದೊಡ್ಡವರಾಗ್ತಾ ಇದ್ದಾರೆ ಅಂತ ಹೇಳಿ ನಮ್ಮ ರೆಸ್ಪಾನ್ಸಿಬಿಲಿಟಿನ ಖಂಡಿತ ಕಡಿಮೆ ಮಾಡ್ಕೋಬಾರ್ದು. ಸೊ ಯಾಕೆ ಹಿಂಗ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೊ ಈಗ ತುಮಕೂರ್ ಹತ್ರ ತುರುವೇಕೆರೆ ಅಂತ ಹೇಳಿ ನೀವು ಕೇಳಿದೀರಾ ಅನ್ಕೊಂತೀನಿ. ಅಲ್ಲಿ ಒಬ್ಬ ಮಗ, ಅಂದ್ರೆ ತಾಯಿ ಮಗ ಇಬ್ರೇ ಇರೋದು, ಗಾಂಜಾ ಅಥವಾ ಏನ್ ಹೇಳ್ತಾರೆ ಡ್ರಗ್ಸ್ ಗೆ ಅಡಿಕ್ಟ್ ಆಗ್ತಾ ಇದ್ದಾರೆ ಮಕ್ಕಳು, ಓಕೆನಾ? ಆ ಒಬ್ಬ ಮಗ ಮಾತ್ರ ಅಲ್ಲ, ತುಂಬಾ ಜನ ಮಕ್ಳುಗಳು ಬೆಳೀತಾ ಬೆಳೀತಾ ನಮ್ ಕೈ ಹಿಡಿತದಿಂದ ತಪ್ಪಿಸ್ಕೊಂಡು ಹೋಗ್ಬಿಡ್ತಾರೆ. ಅದ್ರಲ್ಲೂ ಗಂಡ್ ಮಕ್ಳು ಇರೋದೇ ಇಲ್ಲ. ಸೊ ಗಾಂಜಾ ಅಂತೆ, ಡ್ರಗ್ಸ್ ಅಂತೆ, ಹುಡುಗಿರ್ನ ಚುಡಾಯಿಸೋದಂತೆ. ಸೊ ಇಲ್ಲೊಬ್ಳು ತಾಯಿ ಪಾಪ ಗೋಗರಿತಾ ಇದ್ದಾರೆ, ನನ್ನ ಮಗನ್ನ ನಾನೇ ಸಾಯಿಸ್ಬಿಡ್ತೀನಿ, ನನ್ಗೆ ಪರ್ಮಿಷನ್ ಕೊಡಿ ಪೊಲೀಸ್ನವರು, ಅಂದ್ರೆ ಸರ್ಕಾರದಿಂದ ಪರ್ಮಿಷನ್ ಕೊಡಿ, ನಾನ್ ಕೊಂದಾಕ್ತೀನಿ ನನ್ ಮಗನ್ನ ಅಂತ ಹೇಳ್ಬಿಟ್ಟು ಇನ್ನೆಷ್ಟು ಮಟ್ಟಿಗೆ ಮಕ್ಕಳು ಹಾಳಾಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಂಡ್ ಅದು ಯಾರು ಅನ್ನೋದನ್ನು ಕೂಡ ತೋರಿಸ್ತೀನಿ. ನಿಮ್ಮ ಮಕ್ಳ ಬಗ್ಗೆ ನೀವು ತುಂಬಾನೇ ಎಚ್ಚರಿಕೆ ವಹಿಸಬೇಕಾಗತ್ತೆ. ಹಾಗಾದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಅದು ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಬಿ ಪಿ ಎಲ್ ಕಾರ್ಡ್ಗಳು ರದ್ದು ಮಾಡ್ತಾ ಇದಾರಲ್ಲ, ಸೊ ಹಾಗಾಗಿ Gruhalakshmi yojane ಕೂಡ ಅಂತವ್ರುಗಳಿಗೆ ಕ್ಯಾನ್ಸಲ್ ಆಗುತ್ತೆ ಅಂತ ಏನ್ ವಿಷಯ ಇದೆಯೋ ಅದ್ರ ಬಗ್ಗೆ ಫಸ್ಟ್ ಮಾತಾಡ್ಬೇಡ. ಸೊ ಈಗ ಪ್ರೆಸೆಂಟ್ ಇವತ್ತಿನವರೆಗೂ ಎಷ್ಟು ಲಕ್ಷ ಜನದ್ದು ಆಲ್ರೆಡಿ ಬಿ ಪಿ ಎಲ್ ಇಂದ ಎ ಪಿ ಎಲ್ ಗೆ ವರ್ಗಾವಣೆ ಆಗಿರೋದಾಗಿರ್ಲಿ ಅಥವಾ B P L card permanent ಆಗಿ ಸಸ್ಪೆಂಡ್ ಮಾಡ್ಬಿಟ್ಟಿದ್ದಾರೆ. ಆ ರೀತಿ ಇರೋದು ಹನ್ನೊಂದು ಲಕ್ಷ ಬಿ ಪಿ ಎಲ್ ಕಾರ್ಡ್ ಗಳನ್ನ ಇವರು ಕ್ಯಾನ್ಸಲ್ ಮಾಡಿದ್ದಾರೆ ರಾಜ್ಯ ಸರ್ಕಾರದಿಂದ, ಓಕೆನಾ? ಸೊ ಇದರ ವಿರುದ್ಧವಾಗಿ ಈಗ ಟಿವಿ ಮಾಧ್ಯಮದವರಾಗಿರ್ಬೋದು, ಬೇರೆ ಪಕ್ಷಗಳಾಗಿರ್ಬೋದು, ಅಥವಾ ನಮ್ಮ ಜನಗಳೇ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ತಮ್ಮ ಒಂದು ಆಕ್ರೋಶವನ್ನ ಹೊರಗಡೆ ಹಾಕ್ತಾ ಇದ್ದಾರೆ. ಯಾಕೆ ಈ ರೀತಿ ಮಾಡಿದ್ರಿ, ಇಷ್ಟು ದಿನ ನೀವು ಬಿ ಪಿ ಎಲ್ ಕಾರ್ಡ್ ಗಳನ್ನ ಚೆಕ್ ಮಾಡದೆ ಅಕ್ಕಿ ಕೊಡ್ತಾ ಇದ್ರ, ಇವರು ಶ್ರೀಮಂತರು ಅಥವಾ ಬಡವರು ಅಂತ ಹೇಳ್ಬಿಟ್ಟು ಮುಂಚೆನೆ ಮಾಡ್ಬೇಕಾಗಿತ್ತು. ಈಗ Gruhalakshmi yojane ಅಂತ ಏನು ಎರಡೆರಡ್ ಸಾವಿರ ದುಡ್ಡು ಕೊಡ್ತಾ ಇದ್ದೀರಾ, ಆ ದುಡ್ಡನ್ನ ಕ್ಯಾನ್ಸಲ್ ಮಾಡೋ ಉದ್ದೇಶದಿಂದ ಏನಾದ್ರೂ ನೀವು ಈ ರೀತಿ ಬಿ ಪಿ ಎಲ್ ಕಾರ್ಡ್ ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದೀರಾ? ಈಗ ಒಂದು ಅನ್ನಭಾಗ್ಯ ಉಚಿತ ಅಕ್ಕಿ ಹಣ ತಗೋಬೇಕು ಅಂದ್ರೂ ನಿಮಗೆ ಬಿ ಪಿ ಎಲ್ ಕಾರ್ಡ್ ಬೇಕೇ ಬೇಕು. ಬಿ ಪಿ ಎಲ್ ಕಾರ್ಡ್ ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಅಕ್ಕಿ ಹಣ ಬರೋದಿಲ್ಲ. ಬಿ ಪಿ ಎಲ್ ಯಾಕೆ, ಈಗ ಎ ಪಿ ಎಲ್ ಇದ್ದವ್ರಿಗೂ ಅಕ್ಕಿ ಹಣ ಬರೋದಿಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಏನಾದ್ರೂ ಸರ್ಕಾರ ಈ ರೀತಿ ಎಲ್ಲಾ ಬಿ ಪಿ ಎಲ್ ಕಾರ್ಡ್ ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಜನಗಳು ಎಲ್ಲಾ ಕಡೆ ಹೋಗಿ ದೂರನ್ನ ಇಡ್ತಾ ಇದ್ದಾರೆ, ಓಕೆನಾ? ಸೊ ಇದು ಖಂಡಿತ ತಪ್ಪೇನೆ, ಇವ್ರು ಮಾಡ್ತಾ ಇರೋದು ಸರಿ ಅಂತ ನಾವೇನ್ ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ಶ್ರೀಮಂತರಿದ್ದಾರೆ ಅಂದ್ರೆ ಅಂತವ್ರನ್ನ ಖಂಡಿತವಾಗ್ಲೂ ಬಿ ಪಿ ಎಲ್ ಇಂದ ಎ ಪಿ ಎಲ್ ಗೆ ವರ್ಗಾವಣೆ ಮಾಡ್ಲಿ. ಸೊ ಆ ರೀತಿ ಸಾಕಷ್ಟು ಜನಗಳಿದ್ದಾರೆ. ಇದು ಒಂದು ಜಿಲ್ಲೆ ಸಮಸ್ಯೆ ಅಲ್ಲ, ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಶ್ರೀಮಂತರು ಮನೆ ಮೇಲೆ ಮನೆ ಕಟ್ಕೊಂಡಿರ್ತಾರೆ, ಐಷಾರಾಮಿ ಜೀವನ ನಡೆಸ್ತಾ ಇರ್ತಾರೆ, ಐಷಾರಾಮಿ ಕಾರ್ಗಳನ್ನ ಯೂಸ್ ಮಾಡ್ತಾ ಇರ್ತಾರೆ, ಕೋಟಿಗಟ್ಲೆ ಬದುಕಿರ್ತಾರೆ, ಲಕ್ಷಗಟ್ಲೆ ಬದುಕಿರ್ತಾರೆ. ಅಂತವ್ರು ಕೂಡ ಬಿ ಪಿ ಎಲ್ ಕಾರ್ಡ್ ಅಚ್ಚುಕಟ್ಟಾಗಿ ಹೋಗಿ ಅಕ್ಕಿ ತಗೊಬರೋದು, Gruhalakshmi ದುಡ್ಡು ತಗೊಳ್ಳೋದು, ಅಕ್ಕಿ ಹಣ ತಗೊಳ್ಳೋದು, ಅಂತವ್ರೇ ಜಾಸ್ತಿ ಉಪಯೋಗವನ್ನ ಪಡ್ಕೊಂತಾ ಇರೋದು. ನಿಮ್ಮೂರ್ಗಳಲ್ಲಿ, ನಿಮ್ಮ ಏರಿಯಾಗಳಲ್ಲಿ ಖಂಡಿತ ಇರ್ತಾರೆ, ನಿಮ್ಗೂ ಒಂದೊಂದ್ಸತಿ ಅನ್ಸಿರುತ್ತೆ, ಹೌದಲ್ವಾ? ಸೊ ಅಂತವ್ರಗಳನ್ನ ಕ್ಯಾನ್ಸಲ್ ಮಾಡಿದ್ರೆ ಖಂಡಿತ ಒಳ್ಳೇದು. ನಮ್ಮ ಸರ್ಕಾರಕ್ಕೆ ನಾವೇ ಹೇಳ್ಬೋದು ಶಬಾಷ್, ಒಳ್ಳೆ ಕೆಲಸ ಮಾಡ್ತಾ ಇದೆ ಸರ್ಕಾರ ಅನ್ಬಿಟ್ಟು. ಅದು ಬಿಟ್ಟು ಇಲ್ಲಿ ನಮ್ಮ ರಾಜ್ಯ ಸರ್ಕಾರ ಏನ್ ತಪ್ಪನ್ನ ಮಾಡಿದೆ ಅಂತ ಹೇಳಿದ್ರೆ, ಇದು ಸರ್ಕಾರ ಮಾಡಿರೋ ಎಡವಟ್ಟು ಬಡ ಜನಗಳದು. ಈಗ ಒಂದು ಈಗ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಮಾನದಂಡ, ಮೇನ್ ಮಾನದಂಡ ಏನಿದೆ, ಒಂದು ಲಕ್ಷದ ಇಪ್ಪತ್ ಸಾವಿರಕ್ಕಿಂತ ಆದಾಯ ಹೆಚ್ಚಿರಬಾರ್ದು ಅಂತ ಮಾನದಂಡ ಇದೆ. ಆದ್ರೆ ಪಾಪ ಒಬ್ರು ಮಲ್ಲಿ ಹಳ್ಳಿ ಜನ ಅವರು, ಓಕೆನಾ, ಬರೀ ಹನ್ನೆರಡು ಸಾವಿರ ವಾರ್ಷಿಕ ಆದಾಯ ಅಂತ ಹೇಳಿ ಇದೆ, ತುಂಬಾ ಬಡವರು. ಅಂತವ್ರನ್ನ ಇವರು I T return file ಮಾಡ್ತಾರೆ ಅಂತ ಹೇಳ್ಬಿಟ್ಟು ಫಿಲ್ ಮಾಡ್ಬಿಟ್ಟು ಅವ್ರದ್ದು ಬಿ ಪಿ ಎಲ್ ಇಂದ ಎ ಪಿ ಎಲ್ ವರ್ಗಾವಣೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಪಾಪ ಆ ತಾಯಿ ಗೊಳೋ ಅಂತಿದ್ದಾರೆ, ನಮ್ಗೆ ಅಕ್ಕಿ ಬೇಕು, ಇಲ್ಲಿ ಅನ್ನಭಾಗ್ಯ ಅಕ್ಕಿ ತರೋಕ್ ಹೋದ್ರೆ ಉಚಿತ ಅಕ್ಕಿಯನ್ನ ನಮ್ಗೆ ಅಕ್ಕಿ ಕೊಡ್ತಾ ಇಲ್ಲ, ನಿಂದ ಎ ಪಿ ಎಲ್ ಕಣಮ್ಮ ಕಾರ್ಡು ಅಂತಾರೆ. ನನ್ ಮನೇಲಿ ಯಾರೂ ಇಲ್ಲ, ನಾನು ನನ್ನ ತಾಯಿ ಇಬ್ರೇ ಹೆಂಗಸ್ರು, ಗಂಡ ಇಲ್ಲ, ಮಕ್ಳಿಲ್ಲ, ಎಲ್ಲ ಸತ್ತೋಗಿದ್ದಾರೆ. ನಮ್ಮಂತವ್ರಿಗೆ ಈ ರೀತಿ ಸರ್ಕಾರ ಅನ್ಯಾಯ ಮಾಡಿದೆಯಲ್ಲ, ಯಾಕೆ ಹಿಂಗ್ ಮಾಡಿದೆ? ನಾವ್ ಎರಡ್ ಸಾವಿರ ರೂಪಾಯಿ ಏನ್ Gruhalakshmi ಯೋಜನೆಯನ್ನ ಬರ್ತಾ ಇತ್ತು ಅದನ್ನೇ ನಂಬ್ಕೊಂಡ್ ಜೀವನ ಮಾಡ್ತಾ ಇದೀವಿ, ಅದ್ರಲ್ಲೇ ನಾವು ರೇಷನ್ ತಗೊಂತೀವಿ, ಅದ್ರಲ್ಲೇ ನಾವು ಬೇರೆ ಏನೋ ಮನೆ ಸಾಮಾನ್ ತಗೊಂತಾ ಇದೀವಿ, ಅಥವಾ ನಮ್ಗೆ ಮಾತ್ರೆ ಮೆಡಿಸಿನ್, ನಮ್ಮ ಅಮ್ಮಂಗೆ ಶುಗರ್ ಇದೆ ಅವ್ರಿಗೆಲ್ಲ ನಾವು ಮಾಡ್ಕೊಂತಾ ಇದೀವಿ. ಅಂತದ್ರಲ್ಲಿ ಇವಾಗ ಎ ಪಿ ಎಲ್ ಮಾಡಿದಾರಲ್ಲ, ನಮ್ಗೆ ಅಕ್ಕಿ ಕೊಡ್ತಾ ಇಲ್ಲ, ನಾವು ಏನ್ ಮಾಡ್ಬೇಕು ಅಂತ ಕೇಳ್ತಾ ಇದಾರೆ. ಇದು ಸರ್ಕಾರ ಮಾಡಿರುವಂತ ಎಡವಟ್ಟು. ಈಗ ಆಹಾರ ಇಲಾಖೆ ಇದಕ್ಕೆ ಏನಂತ ಉತ್ತರ ಕೊಡ್ತಾ ಇದೆ ಕೇಳಿದ್ರೆ ಅಂದ್ರೆ, ಓಕೆ ಏನೋ ಎಡವಟ್ಟು ಆಗ್ಬಿಟ್ಟಿದೆ, ನಾವ್ ಯಾರನ್ನು ಕೂಡ ಆ ರೀತಿ ಸಸ್ಪೆಂಡ್ ಏನ್ ಮಾಡಿಲ್ಲ, ಬಿ ಪಿ ಎಲ್ ಇಂದ ಎ ಪಿ ಎಲ್ ಗೆ ಮಾಡ್ಬಿಟ್ಟಿದೀವಿ. ಸೊ ಯಾರ್ದೆಲ್ಲ ಬಿ ಪಿ ಎಲ್ ಕಾರ್ಡೇ ರದ್ದಾಗಿದೆ ಅಂತ ಹೇಳ್ತಾ ಇದಾರಲ್ಲ, ಈಗ ನೀವು ಕೂಡ ಚೆಕ್ ಮಾಡ್ಕೋಬೇಕು. ಒಂದು ಲಿಂಕ್ ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ, ಹೇಗ್ ಚೆಕ್ ಮಾಡ್ಕೊಳ್ಳೋದು ಅಂದ್ಬಿಟ್ಟು. ಆಹಾರ dot kar dot nic dot in ಅಂತ ಹೇಳ್ಬಿಟ್ಟು ಒಂದು ವೆಬ್ಸೈಟ್ ಲಿಂಕ್ ಇರುತ್ತೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ದು ರೇಷನ್ ಕಾರ್ಡ್ ಹಾಕ್ಲಿಕ್ಕೆ ಕೇಳುತ್ತೆ. ಅಂದ್ರೆ ರೇಷನ್ ಕಾರ್ಡ್ ನಂಬರ್ನ ಆ ನಂಬರ್ ಮೇಲೆ ಹಾಕಿದ್ರೆ ನಿಮ್ದು ಬಿ ಪಿ ಎಲ್ ಕಾರ್ಡ್ ಇದೆಯಾ, ಅಥವಾ ಎ ಪಿ ಎಲ್ ಇದೆಯಾ, ಅಥವಾ ಬಿ ಪಿ ಎಲ್ ಇಂದ ಎ ಪಿ ಎಲ್ ಆಗಿದೆಯಾ, ಅಥವಾ ಸಸ್ಪೆಂಡೇ ಆಗಿದೆಯಾ ಕಾರ್ಡ್ ಅಂತ ಹೇಳ್ಬಿಟ್ಟು ತೋರಿಸುತ್ತೆ, ಓಕೆನಾ? ಮೇ ಬಿ ನಾನು ಕಳೆದ ವಿಡಿಯೋದಲ್ಲಿ ಅದ್ರಲ್ಲಿ ಹೇಳ್ಕೊಟ್ಟಿದ್ದೆ ಹೆಂಗ್ ಮಾಡೋದು ಅಂದ್ಬಿಟ್ಟು, ಅದ್ರದ್ದು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಆ ವಿಡಿಯೋದು. ಬೇಕಾದ್ರೆ ಆ ವಿಡಿಯೋ ನೋಡ್ಕೊಂಡ್ಬಿಟ್ಟು ಹೆಂಗ್ ಚೆಕ್ ಮಾಡ್ಕೊಳ್ಳೋದು ನಿಮ್ದು ಬಿ ಪಿ ಎಲ್ ಇಂದ ಎ ಪಿ ಎಲ್ ಆಗಿದೆಯಾ ಅನ್ಬಿಟ್ಟು ನೋಡ್ಕೊಳ್ಳಿ, ಓಕೆನಾ? ಸೊ ಪ್ರತಿಯೊಬ್ರು ನೋಡ್ಕೋಬೇಕು. ಇವಾಗ ಸಾಕಷ್ಟು ಜನ, ಈಗ ಹನ್ನೊಂದು ಲಕ್ಷ ಜನ ಕಾರ್ಡ್ ರದ್ದಾಗಿರೋದ್ರಿಂದ ತುಂಬಾ ಜನಕ್ಕೆ ಪಾಪ ಭಯನೂ ಸ್ಟಾರ್ಟ್ ಆಗಿರತ್ತೆ, ಹೆಂಗೋ ಎರಡೆರಡ್ ಸಾವಿರ Gruhalakshmi ದುಡ್ಡು ಬರ್ತಾ ಇತ್ತು, ಈಗ ಅದು ನಿಂತೋಗುತ್ತಲ್ಲಪ್ಪ ಅನ್ಬಿಟ್ಟು. ಸೊ ಈಗ ವಿರೋಧ ಪಕ್ಷಗಳು ಹೇಳ್ತಾ ಇರೋದು ಅದನ್ನೇ, ಇವರು Gruhalakshmi ಸ್ಟಾಪ್ ಮಾಡ್ಬೇಕು ಅನ್ಬಿಟ್ಟು ಈ ಉದ್ದೇಶದಿಂದ ಇವಾಗ ಈ ರೀತಿಯಾಗಿ ತನಿಖೆ ತೆಗಿತಾ ಇದ್ದಾರೆ. ನಾವು ಬಿ ಪಿ ಎಲ್ ಕಾರ್ಡ್ ನ ರದ್ದು ಮಾಡ್ತೀವಿ ಅನ್ಬಿಟ್ಟು ಇದ್ದಕ್ಕಿದ್ದಂಗೆ ಸೈಲೆಂಟ್ ಆಗಿ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ದೂರನ್ನ ಇಡ್ತಾ ಇದ್ದಾರೆ. ಇಲ್ಲಿ ಒಂದ್ ಕಡೆ ಈಗ ಮೊನ್ಮೊನ್ನೆ ತಾನೇ ನಮ್ಮ ಸಿದ್ದರಾಮಯ್ಯ ಸರ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ರು, ಹದಿನೈದನೇ ಕಂತಿನ Gruhalakshmi ಹಣ ಕೂಡ ನಾವು ಬಿಡುಗಡೆ ಮಾಡ್ತಾ ಇದೀವಿ, ಇನ್ನೇನು ಅಂದ್ರೆ ಇದೇ ತಿಂಗಳಲ್ಲಿ ಬಂದ್ಬಿಡುತ್ತೆ, ಹಣಕಾಸು ಇಲಾಖೆನೆ ದುಡ್ಡು ಕೊಟ್ಬಿಟ್ಟಿದೆ ಅಂತ ಕೂಡ ಹೇಳಿತ್ತು. ಆದ್ರೆ ಇಲ್ಲಿ ನೋಡಿದ್ರೆ ಇವರು ಕ್ಯಾನ್ಸಲ್ ಮಾಡ್ಕೊಂತಾ ಇದ್ದಾರೆ. ಇಲ್ಲ, ನಮ್ಮ ಹಾಸನ್ ಡಿಸ್ಟಿಕ್ ಅಲ್ಲೇ ನೋಡೋದಾದ್ರೆ ಒಂಬತ್ ಸಾವಿರದ ಇನ್ನೂರ ಮೂವತ್ತೈದು ಕಾರ್ಡ್ಗಳು ರದ್ದಾಗಿದೆ, ಓಕೆನಾ? ಅಂದ್ರೆ ಏನು ಇಲ್ಲ, ಸಸ್ಪೆಂಡ್, ಬಿ ಪಿ ಎಲ್ ಕಾರ್ಡ್ಗಳೆಲ್ಲ ಇಲ್ವೇ ಇಲ್ಲ ಒಂಬತ್ ಸಾವಿರ ಜನಗಳಿಗೆ ಆ ರೀತಿ ಮಾಡಿದ್ದಾರೆ. ಅಂದ್ರೆ ಅವರೇನೋ I T returns ಆಗಿದ್ರು ಅಥವಾ ಆದಾಯ ಜಾಸ್ತಿ ಇತ್ತು, ಆ ರೀತಿಯಾಗಿ ಮಾಡಿದ್ದಾರೆ. ಸೊ ಇನ್ನ ಮೂರ್ ಸಾವಿರ ಚಿಲ್ಲರೆ ಜನದೇನಾಗಿದೆ ಅಂತ ಹೇಳಿದ್ರೆ ಮೂರ್ ಸಾವಿರದ ಇನ್ನೂರು ಚಿಲ್ಲರೆ ಅವ್ರಗಳದ್ದು ಬಿ ಪಿ ಎಲ್ ಇಂದ ಎ ಪಿ ಎಲ್ ಗೆ ಮಾಡಿದ್ದಾರೆ. ಸೊ ಈ ರೀತಿ ಆಗಿದೆ. ಸೊ ಕರೆಕ್ಟ್ ಆಗಿ ಈಗ ಗವರ್ನಮೆಂಟ್ ಜಾಬ್ ಅಲ್ಲಿ ಇದಾರೆ ಅಂದ್ರೆ ಅಂತವ್ರುಗಳನ್ನ ತೆಗ್ದಾಕ್ಬಿಡ್ಲಿ, ಓಕೆನಾ? ಈಗ ಕಾರ್ ಇಟ್ಕೊಂಡಿದ್ದಾರೆ ಅವ್ರನ್ನೂ ತೆಗ್ದಾಕ್ತಿವಿ ಅಂದ್ರು ತೆಗ್ದಾಕ್ಲಿ. ಆದ್ರೆ ಬಡ ಜನಗಳನ್ನ ಖಂಡಿತವಾಗ್ಲೂ ಕರೆಕ್ಟ್ ಆಗಿ ಸರ್ಕಾರದವರು ನೋಡಿ ಮಾಡ್ಬೇಕು. ಎಡವಟ್ಟು ಮಾಡಿದ್ರೆ ಈ ರೀತಿ ಆಗುತ್ತೆ. ನಿಮ್ಗೆ ಏನ್ ಅನ್ಸುತ್ತೆ ಅನ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಅಂಡ್ ಈಗ ಏನ್ ಹೇಳ್ತಾ ಇದಾರೆ ಅಂದ್ರೆ, ಸೊ ನಾವ್ ಯಾರ್ದು B P L card permanent ಆಗಿ ರದ್ದು ಮಾಡಿದೀವಲ್ಲ ಅವ್ರಗಳದ್ದು, ಹಾಗೆ ಬಿ ಪಿ ಎಲ್ ಇಂದ ಎ ಪಿ ಎಲ್ ಗೆ ಯಾರ್ಯಾರ್ದು ವರ್ಗಾವಣೆ ಮಾಡಿದೀವೋ ಹನ್ನೊಂದು ಲಕ್ಷ ಜನಗಳದ್ದು ಅವರ ಮನೆ ಮನೆಗೆ ಹೋಗಿ ಸರ್ವೆ ಮಾಡ್ತೀವಿ ಇನ್ ಮುಂದೆ. ಅಂದ್ರೆ ಈಗ ರದ್ದು ಮಾಡಿರೋದು ತಪ್ಪಾಗಿದೆ ಅಂತ ಹೇಳಿ ಬೇರೆ ಪಕ್ಷದವರೆಲ್ಲ ಹೇಳ್ತಾ ಇದೀರಲ್ಲ, ನಾವು ಮನೆ ಮನೆಗೆ ಹೋಗಿ ಸರ್ವೆ ಮಾಡಿ ತೋರಿಸ್ತೀವಿ, ಅವ್ರ ಮನೆಯಲ್ಲಿ ಕಾರ್ ಇದೆಯಾ ಇಲ್ವಾ, ಅವ್ರದ್ದು ಜಮೀನ್ ಎಷ್ಟಿದೆ, ಅವರು ಸಾವಿರ ಸ್ಕ್ವೇರ್ ಫೀಟ್ ಮನೆಗಿಂತ ಜಾಸ್ತಿ ವಾಸ ಮಾಡ್ತಾ ಇದ್ದಾರೆ, ಸೊ ಈ ರೀತಿಯಾಗಿ ಅವರು I T ರಿಟರ್ನ್ಸೇ ಆಗಿರ್ತಾರೆ, ಅದನ್ನೆಲ್ಲ ನಾವು ಮನೆ ಮನೆಗೆ ಸರ್ವೆ ಮಾಡಿನೇ ನೋಡ್ತೀವಿ, ಸೊ ನಾವು ಮಾಡಿರೋದು ಕರೆಕ್ಟ್ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ರಾಜ್ಯ ಸರ್ಕಾರ ವಾದ ಮಾಡ್ತಾ ಇದೆ, ಓಕೆನಾ? ಸೊ ನಿಮ್ಮ ಮನೆಗೆ ಯಾರ್ಯಾರ್ದೆಲ್ಲ ಕ್ಯಾನ್ಸಲ್ ಆಗಿದೆ ಅಥವಾ ಎ ಪಿ ಎಲ್ ಕಾರ್ಡಿಗೆ ಮೂವ್ ಮಾಡಿರ್ತಾರೆ ಅವ್ರ ಮನೆಗಳಿಗೂ ಸರ್ವೆಗೆ ಬರ್ತಾರಂತೆ, ವೆಯ್ಟ್ ಮಾಡ್ತಾ ಇರಿ, ಓಕೆನಾ? ಏನೂ ತಪ್ಪಿಲ್ಲ ನಮ್ದು, ಆದ್ರೂ ಕೂಡ B P L ration card ರದ್ದಾಗಿದೆ ಅಂತ ಹೇಳಿದ್ರೆ ಕಳೆದ ಆರ್ ತಿಂಗಳಿಂದ ಏನಾದ್ರೂ ನೀವು ಅಕ್ಕಿಯನ್ನ ತಗೊಂಡಿಲ್ಲ ಅಂತ ಹೇಳಿದ್ರೆ ಅಂತವ್ರದ್ದು ಕೂಡ ಕ್ಯಾನ್ಸಲ್ ಮಾಡಿದೀವಿ. ಅವ್ರುಗಳು ಮತ್ತೆ ನೀವು ಆಹಾರ ಇಲಾಖೆಗೆ ಹೋಗಿ ಒಂದು ಪತ್ರವನ್ನ ಬರೆದು, ಸೊ ಈ ರೀತಿ ನಮ್ದು ತಪ್ಪು ಮಾಡ್ಬಿಟ್ಟಿದೀವಿ, ಇನ್ ಮುಂದೆ ನಾವು ಕರೆಕ್ಟ್ ಆಗಿ ಅಕ್ಕಿ ತಗೋತೀವಿ ಅಂತ ಹೇಳಿ ಪತ್ರವನ್ನ ಕೊಟ್ಟು ಬಂದ್ರೆ ಅದು ತಹಶೀಲ್ದಾರು ವೆರಿಫಿಕೇಶನ್ ಮಾಡ್ಬಿಟ್ಟು ನಿಮ್ಗೆ ಸಸ್ಪೆಂಡ್ ಆಗಿರೋದನ್ನ ಮತ್ತೆ ನಿಮ್ಮ ಕಾರ್ಡ್ನ ಬಿ ಪಿ ಎಲ್ ಕಾರ್ಡ್ಗೆ ವರ್ಗಾವಣೆ ಮಾಡಿಸ್ತೀವಿ ಅಂತ ಕೂಡ ಹೇಳಿದ್ದಾರೆ. ನೀವು ಆ ರೀತಿಯಾಗಿ ಮಾಡಬಹುದು, ಓಕೆನಾ? ಒಟ್ಟಾರೆ ಈಗ ಹನ್ನೊಂದು ಲಕ್ಷ ಜನಗಳದ್ದು ಯಾರ್ಯಾರ್ದೆಲ್ಲ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡ್ತಾ ಇದ್ದಾರೋ ಅವರಿಗೆ Gruhalakshmi yojane ಇನ್ ಮುಂದೆ ಇಲ್ಲ. ಸೊ ಹಿಂಗ್ ಮೂರ್ ನಾಮ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ನೋಡೋಣ ಮುಂದೆ ಇದ್ರ ಬಗ್ಗೆ ಏನೇನೆಲ್ಲ ಬರುತ್ತೆ ವಿಷಯಗಳು, ಖಂಡಿತವಾಗ್ಲೂ ಇದು ಲೇಟೆಸ್ಟ್ ಆಗಿ ಬರ್ತಾನೆ ಇದೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಒಟ್ಟಾರೆ ಸದ್ಯಕ್ಕೆ Gruhalakshmi yojane ಬಗ್ಗೆ ಇಷ್ಟು ಸಿಕ್ಕಿದೆ ನಮ್ಗೆ ವಿಷಯ. ಸೊ ಹಾಗಾದ್ರೆ ಬನ್ನಿ, ಈಗ ಏನು ಗಾಂಜಾ, ಡ್ರಗ್ಸ್ ಈ ರೀತಿ ಎಲ್ಲ ಮಕ್ಕಳು ಅಡಿಕ್ಟ್ ಆಗ್ತಾ ಇದ್ದಾರೆ ಅಂತ ಹೇಳ್ದೆ ಅಲ್ವಾ, ಅದ್ರ ಬಗ್ಗೆ ಮಾತಾಡ್ಬಿಡ್ತೀನಿ. ಈಗ ಮುಂಚೆನೆ ಹೇಳ್ದೆ ತುಮಕೂರ್ ಹತ್ರ ತುರುವೇಕೆರೆ ಅನ್ನೋ ಒಂದು ಊರಲ್ಲಿ, ಓಕೆನಾ? ಸೊ ತುರುವೇಕೆರೆ ಸುತ್ತಮುತ್ತ ಇದ್ದೀರಾ ಅಂದ್ರೆ ತುಂಬಾ ಕೇರ್ಫುಲ್ ಆಗಿ ವಿಷಯವನ್ನ ಕೇಳಿಸ್ಕೊಳ್ಳಿ, ಅಥವಾ ನಿಮಗೆ ಗೊತ್ತೇ ಇರುತ್ತೆ ಅನ್ಕೊಂಡ್ಬಿಡೋಣ, ಓಕೆನಾ? ತುರುವೇಕೆರೆ ಮಾತ್ರ ಅಲ್ಲ, ನೀವು ಯಾವುದೇ ಊರಲ್ಲಿ ಯಾವುದೇ ಜಿಲ್ಲೆಯ ಜನಗಳಾಗಿರ್ತೀರಾ ಅಂತ ಹೇಳಿದ್ರೆ ನಿಮ್ಮ ಮಕ್ಕಳನ್ನ ತುಂಬಾ ಕೇರ್ಫುಲ್ ಆಗಿ ಖಂಡಿತವಾಗ್ಲೂ ನೋಡ್ಕೊಳ್ಳಿ. ಯಾಕಂದ್ರೆ ನಾವು ಅಪ್ಪ ಅಮ್ಮ ಆಗಿರೋರು ಏನ್ ಅನ್ಕೊಂತೀವಿ ಅಂದ್ರೆ, ನನ್ ಮಗ ಮಾಡೋದೆಲ್ಲ ಕರೆಕ್ಟ್ ಆಗಿದೆ, ಅವನು ಹೊರಗಡೆ ಫ್ರೆಂಡ್ಸ್ ಜೊತೆ ಹೋಗ್ತಾನೋ, ಸ್ಕೂಲ್ಗೆ ಹೋಗ್ತಾನೋ, ಕಾಲೇಜ್ಗೆ ಹೋಗ್ತಾನೋ, ಏ ಇಲ್ಲ ನನ್ ಮಗನ್ ನನಗ್ ಗೊತ್ತಿಲ್ವಾ, ಅವನೆಲ್ಲ ಮಾಡೋದ್ ಸರಿನೇ, ಏನು ತಪ್ಪು ಮಾಡ್ಕೊಂಡ್ ಬರಲ್ಲ ಅನ್ಬಿಟ್ಟು ನಾವು ತಂದೆ ತಾಯಿ ಆಗಿರೋರು ಖಂಡಿತ ಅನ್ಕೊಂಡಿರ್ತೀವಿ. ಯಾಕೆಂದ್ರೆ ನಮ್ಮ ಮಕ್ಳ ಮೇಲೆ ನಾವೇ ಅನುಮಾನ ಪಡೋಕ್ಕಾಗತ್ತಾ? ಆದ್ರೆ ಮಕ್ಳು ಇವತ್ತಿನ ಕಾಲದಲ್ಲಿ ಆ ರೀತಿ ಇಲ್ಲ. ಫ್ರೆಂಡ್ಸ್ ಅಂತೆ ಅಥವಾ ಬೇರೆ ಇನ್ನೆಲ್ಲೋ ಹೋಗೋದು, ಇನ್ಯಾರನ್ನೋ ಫ್ರೆಂಡ್ಸ್ ಮಾಡ್ಕೊಳ್ಳೋದು, ಹಿಂಗೆ ಎಲ್ಲ ಕಲ್ತ್ಕೊಂಡು ಇಲ್ಲಿ ತುರುವೇಕೆರೆನಲ್ಲಿ ಅಭಿಷೇಕ್ ಅನ್ನೋ ಒಂದು ವ್ಯಕ್ತಿ, ಓಕೆನಾ, ಅಂದ್ರೆ ಇಪ್ಪತ್ತು ವರ್ಷದ ಹುಡುಗ ಅವನು.
ಸೊ ಡ್ರಗ್ಸ್ ತಗೊಂತಾನೆ, ಗಾಂಜಾ ಸೇವನೆ ಮಾಡ್ತಾನೆ, ಆಮೇಲೆ ಏನೋ ಟೆರರಿಸ್ಟ್ ತರ ಗನ್ಗಳೆಲ್ಲ ಹಾಕೊಂಡು ಓಡಾಡ್ತಾನಂತೆ. ಅವನಿಂದೆ ಒಂದು ಹತ್ತು ಜನ ಗ್ಯಾಂಗು ಅವ್ರದ್ದು, ಓಕೆನಾ. ಸೊ ಈ ರೀತಿಯಾಗಿ ಒಬ್ರನ್ನೊಬ್ರನ್ನೊಬ್ರನ್ನೊಬ್ರನ್ನ ಮಕ್ಕಳನ್ನ ಹೇಳ್ಕೊಳ್ಳೋದು ಅವರ ಒಂದು ಗ್ಯಾಂಗ್ಗೆ. ಸೊ ಅದೊಂಥರ ಚಟ ಸ್ಟಾರ್ಟ್ ಆಗ್ಬಿಡತ್ತೆ ಮಕ್ಕಳಿಗೆ. ಸೊ ಇಲ್ಲಿ ತಾಯಿ ಅದನ್ನೆಲ್ಲ ಗಮನಿಸಿದಾಳೆ. ಅವನು ಡ್ರಗ್ಸ್ ಸೇವನೆ ಮಾಡ್ಕೊಂಡು ಗಾಂಜಾ ಸೇವನೆ ಮಾಡ್ಕೊಂಡು ಹೆಂಗೆಂಗೋ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕಳೆದ ಮೂರ್ನಾಲ್ಕು ವರ್ಷದಿಂದ ಆ ಹುಡುಗ ಅದೇ ಒಂದು ಪರಿಸ್ಥಿತಿನಲ್ಲಿ ಇರುವಂತದ್ದು. ಇವಾಗ ಒಂಥರ ತಲೆ ಕೆಟ್ಟವ್ರು ಆಡ್ತಾರಲ್ವಾ, ಆ ರೀತಿಯಾಗಿ ಬಿಹೇವ್ ಮಾಡ್ತಿದ್ದೇನಂತೆ. ಅಂದ್ರೆ ಹುಡುಗಿರ್ನ ರೇಗ್ಸೋದು, ಕೆಟ್ಟದಾಗಿ ಅವ್ರ ಹತ್ರ ನಡ್ಕೊಳ್ಳೋದು, ಅಂದ್ರೆ ಗೊತ್ತಿರುತ್ತಲ್ಲ ಹೆಂಗ್ ನಡ್ಕೊಂತವೆ ಕಾಲೇಜ್ ಹುಡುಗರು ಅಂತ ಹೇಳ್ಬಿಟ್ಟು ಸುಮ್ ಸುಮ್ನೆ ಗಲಾಟೆಗೆ ಹೋಗೋದು ಬೇರೆಯವ್ರ ಮೇಲೆ, ಈ ರೀತಿ ಎಲ್ಲ ಹಾಕ್ತಾ ಇದೆ. ಪಾಪ ಆ ತಾಯಿ ಗೋಲ್ಡ್ ನೋಡಕ್ ಆಗ್ತಾ ಇಲ್ಲ. ಫೋಟೋವನ್ನ ಹಾಕ್ತೀನಿ ಅವ್ರು ಯಾರು ಅಂದ್ಬಿಟ್ಟು ನೋಡಿ. ಸೊ ಅವ್ರು ಹೇಳ್ತಾ ಇದ್ದಾರೆ, ಒಂದ್ ಚಿಕ್ಕದಾಗಿ ಹೋಟೆಲ್ನ ಇಟ್ಕೊಂಡಿರೋದು ತುರುವೇಕೆರೆಯಲ್ಲಿ, ನಾನು ಹೋಟ್ಲಲ್ಲಿ ಕೆಲಸ ಮಾಡ್ಕೊಂಡಿದ್ದೀನಿ, ನನಗೂ ಅಪ್ಪ ಅಮ್ಮ ಇಲ್ಲ, ಹಾಗೆ ನನ್ ಗಂಡನೂ ಇಲ್ಲ, ಇವನ್ಗೂ ಅಪ್ಪ ಇಲ್ಲ, ನಾನು ಹೇಗೋ ಕೂಲಿ ನಾಲಿ ಮಾಡಿ ಚಿಕ್ಕದಾಗಿ ಒಂದು ಹೋಟ್ಲ್ ಇಟ್ಕೊಂಡು ಜೀವನ ಸಾಗಿಸ್ತಾ ಇದ್ದೀನಿ. ನನ್ನ ಮಗ ಇಂಥ ಬುದ್ಧಿ ಕಲ್ತಿದ್ದಾನೆ, ಫಸ್ಟ್ ಇವನನ್ನ ಪೊಲೀಸ್ ಸ್ಟೇಷನ್ಗೆ ಹೇಳ್ಕೊಂಡೋಗಿ ಒಂದ್ ಐದರಿಂದ ಹತ್ತು ವರ್ಷ ಕೂಡಾಕಿ ಅಲ್ಲಿನಾದ್ರೂ ಬುದ್ಧಿ ಕಲಿತಾನೆ, ಇಲ್ವಾ ನೀವು ನನಗೆ ಪರ್ಮಿಷನ್ ಕೊಡಿ, ಈಗ್ಲೇ ವಿಷ ಹಾಕಿ ನಾನು ಈ ಮಗನನ್ನ ಸಾಯಿಸ್ತೀನಿ ಅಂತ ಹೇಳ್ತಾ ಇದ್ದಾಳೆ ಒಬ್ಳು ತಾಯಿ, ಓಕೆನಾ. ಇಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ, ಯಾರಾದ್ರೂ ತಂದೆ ತಾಯಿ ತನ್ನ ಮಕ್ಳಿಗೆ ವಿಷ ಹಾಕಿ ಸಾಯಿಸ್ತೀವಿ ಅನ್ನೋಕ್ಕಾಗತ್ತಾ? ಇವತ್ತು ಅವ್ರು ಅಂತ ಇದಾರೆ ಅಂತ ಹೇಳಿದ್ರೆ ಆ ಮಗ ಅಷ್ಟು ಕೆಟ್ಟದಾಗಿ ಬುದ್ಧಿ ಕಲ್ತಿದ್ದಾನೆ, ಕೆಟ್ಟದಾಗಿ ನಡ್ಕೊಂತಾ ಇದ್ದಾನೆ ಹುಡುಗಿರ ಹತ್ರ ಆಗಿರ್ಬೋದು ಅಥವಾ ಡ್ರಗ್ಸ್ ಎಲ್ಲ ಸೇವನೆ ಮಾಡಿರೋದ್ರಿಂದ. ಯಾ ತಂದೆ ತಾಯಿಗೆ ಇಷ್ಟ ಆಗತ್ತೆ ಅಂತ ಮಕ್ಳು ಬದುಕಿರೋದೇ ಬೇಡ ಭೂಮಿ ಮೇಲೆ ಅನ್ಸುತ್ತೆ, ಹೌದಲ್ವಾ? ಇವತ್ತು ಆ ತಾಯಿ ಮಾತ್ರ ಅಲ್ಲ, ನಾಳೆ ನಮ್ಗಾಗ್ಬೋದು ನಿಮ್ಗಾಗ್ಬೋದು. ನಾವು ತುಂಬಾನೇ ಕೇರ್ಫುಲ್ ಆಗಿರ್ಬೇಕು ಮಕ್ಳ ವಿಷಯದಲ್ಲಿ. ಅವ್ರು ಏನ್ ಮಾಡ್ತಾ ಇದ್ದಾರೆ, ಎಲ್ಲಿ ಹೋಗ್ತಾರೆ, ಪ್ರತಿಯೊಂದು ನಾವು ಅಬ್ಸರ್ವ್ ಮಾಡ್ತಾ ಇರ್ಬೇಕು. ಬೆಳೀತಾ ಬೆಳೀತಾ ಮಕ್ಕಳು ಖಂಡಿತವಾಗ್ಲೂ ನಾವ್ ಅನ್ಕೊಂಡ್ಬಿಡ್ತೀವಿ, ಏ ಇನ್ನೇನ್ ನನ್ ಮಗ ಅಥವಾ ನನ್ ಮಗಳು ದೊಡ್ಡವರಾಗ್ತಾ ಇದಾರಪ್ಪ, ನನ್ನ ಒಂದು ರೆಸ್ಪಾನ್ಸಿಬಿಲಿಟಿ ಇಲ್ಲಿ ಕಡಿಮೆ ಆಗ್ತಿದೆ ಅಂತ. ಖಂಡಿತ ಸುಳ್ಳು, ನಮ್ಮ ಜವಾಬ್ದಾರಿ ಇನ್ನೂ ಜಾಸ್ತಿ ಆಗ್ಬೇಕು. ಈ ವಿಷಯನ ಇವಾಗ ತಗೊಂಡ್ಬಿಡೋಣ. ಇಲ್ಲಿ ತಾಯಿ ಏನ್ ಹೇಳ್ತಾ ಇದಾರೆ ಅಂದ್ರೆ, ನಾನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರು ಕೂಡ ಇದಕ್ಕೆ ಯಾರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಾನೇ ಧೈರ್ಯವಾಗಿ ಹೇಳ್ತಾ ಇದ್ದೀನಿ, ನನ್ನ ಮಗ ಡ್ರಗ್ಸ್ ಮಾಡ್ತಾನೆ, ಗಾಂಜಾ ಸೇದ್ತಾನೆ ಅನ್ಬಿಟ್ಟು. ಸೊ ಇದ್ರಿಂದ ತುಂಬಾ ಜನಗಳಿದ್ದಾರೆ, ಅಮಾಯಕರನ್ನ ಬಲಿ ತಗೊಂತಾ ಇದ್ದಾರೆ. ಸೊ ಹೇಳುತ್ತಲ್ಲ ಈಗ ಟಿವಿನಲ್ಲಿ ಮೂವಿನಲ್ಲೆಲ್ಲ ಹೇಳ್ತಾರೆ, ಅಯ್ಯೋ ಈ ರೀತಿ ಇದ್ರೆ ಶೂಟ್ ಮಾಡಾಕ್ತಿವಿ ಅಥವಾ ಪೊಲೀಸ್ ಸ್ಟೇಷನ್ಗೆ ಹೇಳ್ಕೊಂಡೋಗಿ ಇನ್ನ ಬಿಡೋದೇ ಇಲ್ಲ ಅಂತ ಎಲ್ಲ ಹೇಳ್ತಾರಲ್ಲ, ಅದು ನಿಜ ಜೀವನದಲ್ಲಿ ಇಲ್ವಾ? ಹಂಗಾದ್ರೆ ಫಿಲ್ಮ್ ಅಲ್ಲಿ ಮಾತ್ರ ತೋರ್ಸೋದಾ? ಹಂಗಾದ್ರೆ ನಮ್ ಪೊಲೀಸ್ಗಳು ಏನ್ ಮಾಡ್ತಾ ಇದ್ದೀರಾ ನೀವು? ನಾನೇ ಹೇಳ್ತಾ ಇದ್ದೀನಿ ಇವ್ರನ್ನ ಎಳ್ಕೊಂಡೋಗಿ ಅಂದ್ರೂ ನೀವು ರೆಡಿ ಇಲ್ವಲ್ಲ, ನನ್ ತಾಯಿಗಿಂತ ಬೇಕಾ ಸಾಕ್ಷಿ ಹಂಗಾದ್ರೆ? ಸೊ ಇಲ್ಲ ಪರ್ಮಿಷನ್ ಕೊಟ್ಬಿಡಿ ಸರ್ಕಾರ, ನಾನು ಇವಾಗ್ಲೇ ನನ್ ಮಗನ್ ಸಾಯ್ಸಾಕ್ತೀನಿ, ಕೊಂದು ಬಿಡ್ತೀನಿ, ಇಂಥ ಮಗ ಬೇಡ. ಪ್ರತಿದಿನ ಬೆಳಿಗ್ಗೆ ಎದ್ರೆ ನನ್ ಮನೆ ಮುಂದೆ ಬಂದು ಜನಗಳು ಕ್ಯೂ ನಿಲ್ತಾರೆ, ನಿನ್ ಮಗ ನನ್ನ ಹುಡುಗಿ ಚುಡಾಯಿಸ್ತಾ, ನನ್ ಮಗನ ನನ್ ಮಗಳ ಹತ್ರ ಕೆಟ್ಟದಾಗಿ ನಡ್ಕೊಂಡಿದ್ದಾನಂತೆ ಕಾಲೇಜಲ್ಲಿ ಹೋಗಿ ಬರ್ಬೇಕಾದ್ರೆ, ಅಥವಾ ಈ ರೀತಿಯಾಗಿ, ಅಥವಾ ನಿನ್ ಮಗನಿಂದ ನನ್ ಮಗ ಹಾಳಾದ. ಸೊ ಇದು ಈ ಮನೆ ಮಾತ್ರ ಅಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಖಂಡಿತ ತುಂಬಾ ಮನೆಗಳಿಗೆ ಮಕ್ಕಳನ್ನ ಹಾಳ್ ಮಾಡಾಕ್ಬಿಡುತ್ತೆ. ತುಂಬಾ ಕೇರ್ಫುಲ್ ಆಗಿರಿ. ಈ ಘಟನೆ ಎಲ್ಲಾ ತಂದೆ ತಾಯಿಗೆ ಒಂದು ಮಾದರಿ ಅಂತಾನೆ ತಗೋಬಹುದು ನಾವು. ತುಂಬಾ ಕೇರ್ಫುಲ್ ಆಗಿರ್ಬೇಕು. ಸೊ ಮಕ್ಕಳು ಏನಾದ್ರೂ ಅನ್ಕೊಳ್ಳಿ, ನಮ್ಮ ಅಪ್ಪ ಅಮ್ಮ ಇಷ್ಟೊಂದು ಸ್ಟ್ರಿಕ್ಟ್ ಮಾಡ್ತಿದಾರಲ್ಲ ಅನ್ಬಿಟ್ಟು. ಸೊ ನಾವು ಮಾಡೋದ್ ಯಾಕೆ, ಅವ್ರು ಒಳ್ಳೇದಕ್ಕೇನೆ, ಓಕೆನಾ? ಸ್ಟ್ರಿಕ್ಟ್ ಆಗಿರೋದು ಅಂದ್ರೆ ತಗೊಂಡು ಕೋಲಲ್ಲಿ ಬಾರ್ಸೋದೇನ್ ಬೇಡ ನಾವು. ಸೊ ಕಣ್ಬಿಟ್ರೆ ಎದ್ರುಕೋಬೇಕು. ಆ ರೀತಿಯಾಗಿ ನಮ್ಮ ಮಕ್ಕಳನ್ನ ಜೋಪಾನ ಮಾಡ್ಕೊಳ್ಳುವಂಥದ್ದು ನಮ್ ಕೈಲಿರುತ್ತೆ. ಮೇ ಬಿ ನಿಮ್ಗಿಂತ ನಾನು ಚಿಕ್ಕವಳೇ ಇರ್ತೀನಿ ಅನ್ಕೊಂಡಿದೀನಿ. ನಾನು ಚಿಕ್ಕವಳಾದ್ರೂ ಇರ್ಲಿ, ದೊಡ್ಡವರಾದ್ರೂ ಇರ್ಲಿ, ನನಗೆ ಏನ್ ಅನ್ಸುತ್ತೋ ಆ ಮಾತನ್ನ ನಿಮ್ಗೆ ತಿಳಿಸಿದೀನಿ. ಹೋಪ್ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದೀನಿ. ಅಂಡ್ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಇವತ್ತಿನ ವಿಡಿಯೋಗೆ ಪ್ರತಿಯೊಬ್ಬ ತಂದೆ ತಾಯಿ ಕೂಡ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.